ನಮಸ್ಕಾರ ವೀಕ್ಷಕರೇ, siri__kannada ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ನಿನ್ನೆ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಭವ್ಯ ಮತ್ತು ಐಶ್ವರ್ಯರವರು ಲಾಸ್ಟ್ ಟಾಸ್ಕಲ್ಲಿ ವಿನ್ ಆಗಿರ್ತಾರೆ. ಇವತ್ತಿನ ಟಾಸ್ಕಲ್ಲಿ ಭವ್ಯ ಅವರು ಗೆದ್ದು ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ಇನ್ನು ವಾರದ ಕಳಪೆ ಬಂದ್ಬಿಟ್ಟು ಚೈತ್ರ ಕುಂದಾಪುರ ಅವರಾಗಿರ್ತಾರೆ. ನಿನ್ನೆ ನಡೆದ ಕ್ಯಾಪ್ಟನ್ಸಿ ಓಟದಲ್ಲಿ ನಾಲ್ಕು ಜನ ಭಾಗವಹಿಸಿರ್ತಾರೆ. ಚೈತ್ರ, ಐಶ್ವರ್ಯ, ಗೌತಮಿ ಹಾಗೂ ಭವ್ಯ ಗೌಡ ಅವರು ಭಾಗವಹಿಸಿರ್ತಾರೆ. ಲಾಸ್ಟಲ್ಲಿ ಭವ್ಯ ಮತ್ತು ಐಶ್ವರ್ಯ ಅವರು ವಿನ್ ಆಗಿರ್ತಾರೆ. ಮನೆಯ ಟಾಸ್ಕ್ಗಳಲ್ಲಿ ಭವ್ಯ ಗೌಡ ಅವರಂತೂ ಸಖತ್ತಾಗಿ ಆಡ್ತಾರೆ ಅಂತಲೇ ಹೇಳ್ಬೋದು. ನಿನ್ನೆ ನಡೆದ ಟಾಸ್ಕಲ್ಲಿ ಹನುಮಂತ ಅವರು ಟಾರ್ಗೆಟ್ ಮಾಡಿ ತುಂಬಾ ಭಾರ ಹಾಕಿದ್ರೂ ಇವರು ಒಂಚೂರು ವಿಚಲಿತರಾಗದೆ ಟಾಸ್ಕ್ನ ಕಂಪ್ಲೀಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಭವ್ಯ ಅವರಿಗೂ ಮತ್ತು ಹನುಮಂತ ಅವರಿಗೂ ಸೈಲೆಂಟಾಗಿ ವಾರ್ ಶುರುವಾಗಿರೋ ಥರ ಕಾಣಿಸ್ತಿದೆ. ಅಷ್ಟೇ ಅಲ್ಲದೆ ಈ ವಾರದ ಕಳಪೆ ಬಂದ್ಬಿಟ್ಟು ಚೈತ್ರ ಅವರಿಗೆ ಹಾಕಿದ್ದಾರೆ. ಉಸ್ತುವಾರಿ ಚೈತ್ರ ಅವರು ಸರಿಯಾಗಿ ನಿರ್ವಹಿಸಿಲ್ಲ ಅಂತ ರಜತ್ ಅವ್ರ ಟೀಮವರು ಎಲ್ಲರೂ ಚೈತ್ರ ಅವರಿಗೆ ಕಳಪೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಮೋಕ್ಷಿತಾ ಅವರು ಗೌತಮಿ ಅವ್ರನ್ನ, ನೀವು ನನ್ನ ಫ್ರೆಂಡ್ಶಿಪ್ಪಿಗೆ ಸ್ಪಂದಿಸೋದಿಲ್ಲ, ಬರೀ ಮಂಜು ಅವ್ರಿಗೆ ಮಾತ್ರ ನೀವು ಸ್ಪಂದಿಸ್ತೀರಾ, ನೀವು ನನ್ನ ನನ್ನ ಫ್ರೆಂಡ್ಶಿಪ್ನ ನೆಗ್ಲೆಕ್ಟ್ ಮಾಡಿರ್ತೀರಾ ಅಂತ ಟಾಸ್ಕಲ್ಲಿ ಹೇಳಿರ್ತಾರೆ. ಕಳೆದ ನಾಲ್ಕು ವಾರಗಳಿಂದ ಮಂಜು ಮತ್ತು ಗೌತಮಿಯಿಂದ ದೂರ ಇದ್ದ ಮೋಕ್ಷಿತಾ ಅವರು ಶಿಶಿರ್ ಅವ್ರು ಹೋಗ್ತಿದ್ದಂಗೆ ತುಂಬಾ ಲೆಕ್ಕಾಚಾರ ಹಾಕಿ ಮತ್ತೆ ಗೌತಮಿ ಮತ್ತು ಮಂಜು ಅವರ ಬಳಿ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವರಿಗೆ ಶಿಶಿರ್ ಮತ್ತು ಐಶ್ವರ್ಯ ಅವರು ಸಾಥ್ ಕೊಟ್ಟಿದ್ರು ಇಷ್ಟು ದಿನ, ಚೈತ್ರ ಅವರು ಕೂಡ ಜೊತೆಗೂ ಇದ್ದರು. ಈಗ ಶಿಶಿರ್ ಅವ್ರು ಹೋಗ್ತಿದ್ದಂಗೆ ಇವರು ಐಶ್ವರ್ಯನೂ ಹೋಗ್ಬೋದು ಅನ್ನೋ ಆತಂಕದಲ್ಲಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಅಷ್ಟೇ ಅಲ್ಲದೆ ಈ ವಾರ ಐಶ್ವರ್ಯ ಅವರು ಹೋದರೆ ನಾನು ಒಬ್ಬಂಟಿ ಆಗ್ಬಿಡ್ತೀನಿ ಅನ್ನೋ ಭಯಕ್ಕೆ ಮತ್ತೆ ಗೌತಮಿ ಜೊತೆ ಸೇರಿದ್ದಾರೆ ಅಂತ ಅನ್ನಿಸ್ತಾ ಇದೆ ಮೋಕ್ಷಿತಾ ಅವರು. ಮೋಕ್ಷಿತಾ ಅವರ ಆಟ ಸಪ್ಪೆಯಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವರು ಎಂಟರ್ಟೈನ್ ಮಾಡಲ್ಲ ಹಾಗೂ ಟಾಸ್ಕಲ್ಲೂ ಕೂಡ ಅಷ್ಟೊಂದೇನು ಚೆನ್ನಾಗಿ ಭಾಗವಹಿಸೋದಿಲ್ಲ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಅವ್ರನ್ನ ಹಾಗೂ ಮಂಜು ಅವ್ರನ್ನ ಬೈಕು ಅಂತ ಮುಖ ಗಂಟು ಹಾಕ್ಕೊಂಡೆ ಮನೆ ತುಂಬ ಓಡಾಡ್ತಿರ್ತಾರೆ ಮೋಕ್ಷಿತಾ ಅವರು. ಅಷ್ಟೇ ಅಲ್ಲದೆ ಯಾವುದೋ ವಾರದಲ್ಲಿ ನಡೆದಿರೋ ಒಂದು ಘಟನೆನೇ ಹಿಡ್ಕೊಂಡು ತ್ರಿವಿಕ್ರಮ್ ಅವರು ಹಿಂಗಂದರು, ಮಂಜು ಅವರು ಹಿಂಗೆ ಮಾಡಿದ್ರು ಅಂತ ಅದನ್ನೇ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾನೆ ಇದ್ದಾರೆ ಇವರು. ಚೇಂಜ್ ಆಗಲೇ ಇಲ್ಲ ಇವರು. ಇದೇ ಕಾರಣಕ್ಕೆ ಅನಿಸುತ್ತೆ ಇವರು ಇನ್ನೂ ಕ್ಯಾಪ್ಟನ್ ಆಗಿಲ್ಲ. ಅಷ್ಟೇ ಅಲ್ಲದೆ ಈ ವಾರ ನೋ ಎಲಿಮಿನೇಷನ್ ರೌಂಡ್ ಇದೆ. ಗೋಲ್ಡ್ ಸುರೇಶ್ ಅವರು ಈ ವಾರ ಮನೆಯಿಂದ ಹೊರಗೆ ಹೋಗಿರೋ ಕಾರಣ ಈ ವಾರ ನೋ ಎಲಿಮಿನೇಷನ್ ರೌಂಡ್ ಇದೆ. ಈ ವಾರ ಕೂಡ ಚೈತ್ರ ಮತ್ತು ಐಶ್ವರ್ಯ ಅವರು ಸೇಫ್ ಅಂತಲೇ ಹೇಳ್ಬೋದು. ನಿಮಗೇನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗೋಲ್ಡ್ ಸುರೇಶ್ ಅವ್ರ ಬಗ್ಗೆ ನಿನ್ನ ಮೊನ್ನೆಯಿಂದ ಏನೇನೋ ಊಹಾಪೋಹಗಳಿದ್ವು, ಅದಕ್ಕೆಲ್ಲ ಅವರು ನಿನ್ನೆನೇ ಲೈವ್ ಬಂದು ಅದಕ್ಕೊಂದು ಕ್ಲಾರಿಟಿ ಕೊಟ್ಟಿದ್ದಾರೆ ಗೋಲ್ಡ್ ಸುರೇಶ್ ಅವರು. ಗೋಲ್ಡ್ ಸುರೇಶ್ ಅವರ ಪತ್ನಿಗೆ ಅವರ ಬಿಸ್ನೆಸ್ ನಿರ್ವಹಿಸೋದಕ್ಕೆ ಆಗ್ತಿರ್ಲಿಲ್ವಂತೆ, ಅದಕ್ಕೆ ತುರ್ತು ಪರಿಸ್ಥಿತಿ ಅಂತ ಗೋಲ್ಡ್ ಸುರೇಶ್ ಅವರು ಮನೆಯಿಂದ ಹೋದ ವಾರ ಮನೆಗೆ ಹೋಗಿರ್ತಾರೆ. ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Bye friends.